ಹಲೋ ಹಾಯ್ ಫ್ರೆಂಡ್ಸ್, ಸುಮಾಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವಾಗ ಮಾಡಿ ತೋರಿಸ್ತಾ ಇರೋದು ಉತ್ತರ ಕರ್ನಾಟಕದ ಮಿರ್ಚಿ ಅಂತ ನಾವು ಕರಿತೀವಿ. ನಮ್ಮಮ್ಮ ಊರಿಂದ ಮೆಣಸಿನ್ಕಾಯಿ ಕೊಟ್ಟು ಕಳಿಸಿತ್ತು. ನಮಗೆ ಊರ ಕಡೆದ್ದು ಅಂದರೆ ನಮಗೆ ತುಂಬ ಇಷ್ಟ, ಅಲ್ಲಿ ಬೆಳೆಯೋದೆಲ್ಲ ನಮಗೆ ತುಂಬ ಇಷ್ಟ. ಫಸ್ಟು ಮೆಣಸಿನ್ಕಾಯಿನ ಈ ಥರ ಕಟ್ ಮಾಡಿ ಇಟ್ಕೋಬೇಕು. ಆಮೇಲೆ ಕಡಲೆ ಹಿಟ್ಟು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಆಯಿಲ್ ಹಾಕಬೇಕು. ಈ ಥರ ಚೆನ್ನಾಗಿ ಆಯಿಲ್ ಹಾಕಿದರೆ ಮಿರ್ಚಿ ತುಂಬ ಚೆನ್ನಾಗಿ ಬರ್ತವೆ. ಆಮೇಲೆ ಇದು ಮೆಣಸಿನ್ಕಾಯಿ ಒಳಗಡೆ ತುಂಬಕ್ಕೆ ಜೀರಿಗೆ ಪೌಡ್ರು, ಧನಿಯಾ ಪೌಡ್ರು, ಸ್ವಲ್ಪ ಉಪ್ಪು ನಿಮ್ಮ ಹಾಕಬೇಕು. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಬೇಕಂದರೆ ಸ್ವಲ್ಪ ಗರಂ ಮಸಾಲೆನೂ ಮಿಕ್ಸ್ ಮಾಡಿದರೆ ನಿಮ್ಮ ಇಷ್ಟ. ಗರಂ ಮಸಾಲ ಆದ್ರೂ ಹಾಕಿಬಿಟ್ಟು ಉಪ್ಪು, ಜೀರಿಗೆ ಪೌಡ್ರು, ಧನಿಯಾ ಪೌಡ್ರು ಮಿಕ್ಸ್ ಮಾಡ್ಬೋದು. ಇದನ್ನು ಈ ಮೆಣಸಿನ್ಕಾಯಿ ಒಳಗಡೆ ತುಂಬಿಟ್ಟು ತುಂಬಬೇಕು. ಸ್ವಲ್ಪ ಒಂದು ಚಿಟಿಕೆ ಸೋಡಾ ಪುಡಿ ಹಾಕಬೇಕು. ಅಜ್ವಾನ ಅಂತೀವಲ್ಲ, ಅಜ್ವಾನ ಹಾಕಬೇಕು. ಅಜ್ವೈನ್ ಅಜ್ವೈನ್ ಹಾಕಿದರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಎಣ್ಣೆ ಕಾಯಲು ಇಡಬೇಕು. ಬನ್ನಿ ಮಾಡೋಣ ಉತ್ತರ ಕರ್ನಾಟಕದ ಮಿರ್ಚಿ. ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ನೀರು ಹಾಕಿಬಿಟ್ಟು ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೋಬೇಕು. ನಾವು ಎಷ್ಟು ಹಿಟ್ಟನ್ನು ನೀಟಾಗಿ ಕಲಿಸ್ತೀವಿ ಅಷ್ಟು ಚೆನ್ನಾಗಿ ಮಿರ್ಚಿ ಚೆನ್ನಾಗಿ ಬರುತ್ತೆ. ಈ ಥರ ಕಲಿಸ್ಬೇಕು. ಈಗ ಹಿಟ್ಟು ರೆಡಿಯಾಗಿದೆ. ಇವಾಗ ನೋಡಿ, ಒಂದು ಬಾಣಲೆಗೆ ಎಣ್ಣೆ ಹಾಕಿಬಿಟ್ಟು ಇಟ್ಟಿದ್ದೀನಿ, ಎಣ್ಣೆ ಕಾಯಲು. ಇವಾಗ ಇದನ್ನೆಲ್ಲ ರೆಡಿ ಮಾಡ್ಕೊಂಬಿಡೋಣ. ಮೆಣಸಿನ್ಕಾಯಿ ಎಲ್ಲ ತುಂಬ್ಕೊಂಬಿಡೋಣ ಮಸಾಲೆ ಹಾಕಿಬಿಟ್ಟು. ಫ್ರೆಂಡ್ಸ್, ಈ ಥರ ಮಸಾಲೆಯನ್ನು ತುಂಬಿಟ್ಟಿಟ್ಕೋಬೇಕು. ಇವಾಗ ಈ ಮಿರ್ಚಿ ಒಳಗಡೆ ನೀಟಾಗಿ ಕಲಿಸ್ಬಿಟ್ಟು ಎಣ್ಣೆ ಒಳಗಡೆ ಬಿಡಬೇಕು. ನೋಡಿ ಫ್ರೆಂಡ್ಸ್, ಈ ಥರ ನೀಟಾಗಿ ಫ್ರೈ ಮಾಡಬೇಕು.
ಮಾಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಚೆನ್ನಾಗಿ ಫ್ರೈ ಮಾಡಬೇಕು, ಇಷ್ಟು ಚೆನ್ನಾಗಿ ಫ್ರೈ ಆಗಬೇಕು.